ಸಂಸ್ಕೃತಿ ಅಂದ್ರೆ ಮೂಢನಂಬಿಕೆಗಳ ಒಂದು ಕೂಟ ಅಲ್ಲ. ಏನು ಸತ್ಯದ ಸಮೀಪ ಇರುವಂತದೇ ಭಾರತ. ದುರ್ದೈವ ಈ ದೇಶದಲ್ಲಿ ಪ್ರಧಾನಮಂತ್ರಿಗಳು ಬರೇ ತುಷ್ಟೀಕರಣ, ಬರೇ ಸಾಬ್ರ ಓಟ ಸಾಬ್ರ ಓಟ ಅಂದ್ರೆ ಹಿಂದೂಗಳಿಗೆ ಏನೋ ಏನೋ ಮರ್ಯಾದೆ ಇಲ್ಲ ಅಂತ ಕಾಲದಿಂದ ಇವತ್ತು ಹೊರಗೆ ಬಂದಿದ್ದೀವಿ. 10 ವರ್ಷ ಇದು ಟ್ರೇಲರ್, ಬರೀ 10 ವರ್ಷ ನಾವು ಟ್ರೇಲರ್ ತೋರಿಸಿ ನಿಮಗ, ಫಿಚ್ಚರ್ ಬಾಕಿ ಹೈ. ಮುಂದೆ 5 ವರ್ಷ ಐತಿ ಕತಿ. ಸಮಾನ ನಾಗರಿಕ ಸಂಹಿತೆ ಈ ದೇಶನಾಗಿರ್ಬೇಕಾದ್ರೆ ಒಂದೇ ಲಗ್ನ ಆಗ್ಬೇಕು, ಎರಡೇ ಮಕ್ಕಳು. ಇಲ್ಕಂದ್ರ ಪಾಕಿಸ್ತಾನ್ ಮಹಾತ್ಮ ಗಾಂಧಿ ಜಿಂದಾಬಾದ್. ಒಟ್ ನಮ್ಮ ದೇಶದ ಸಂವಿಧಾನನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಒಪ್ಪಬೇಕು. ಇಸ್ಲಾಮದಲ್ಲಿ ನಾವು ಭಾರತ್ ಮಾತಾಕಿ ಅನ್ನೋದಿಲ್ಲ, ಒಂದೇ ಮಾತ್ರ ಅನ್ನೋದಿಲ್ಲ. ಇಲ್ಲಿ ಯಾಕತ್ತೀರಿ ಸಮಾನ ಮೊನ್ನೆ ಕೊಟ್ರಲ್ಲ, ಏನ್ ಕೊಟ್ರು? ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾ ಮತ್ತು ಇನ್ನಿತರ ನಮ್ಮ ಹಿಂದೂಗಳು ಏನದಾರಲ್ಲ, ಕ್ರಿಶ್ಚಿಯನ್ರು ಹಿಂದೂಗಳು, ಕ್ರಿಶ್ಚಿಯನ್ರಿಗೂ ನಾ ಹೇಳ್ತೀನಿ ಒಂದು ಸಲಹೆ, ನಾವು ಹಿಂದೂಗಳು ಅದೀವತ್ತ ಹೇಳಿ ನೀವು ಸುರಕ್ಷಿತ ಅದಿರಿ ದೇಶನಾಗ. ನೀವೆಲ್ಲರ ಸಾವಿರ ಹೆಚ್ಚಾದ್ರೆ ನಿಮ್ಮನ್ನ ಮೊದಲು ಮಣ್ಣಾಗಿ ಹಿಡಿದು ನಮ್ಮದಾದ್ರಂತ ನೀವೇ. ನೀವು ಹಮ್ ಕ್ರಿಶ್ಚಿಯನ್ ಮುಸ್ಲಿಂ ಭಾಯ್, ನೋ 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 ಬ್ರದರ್ಸ್. ಇವತ್ತು ನಮ್ಮ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಮೊನ್ನೆ ಒಂದೇನು ಕಾನೂನು ಮಾಡಿದ್ರಲ್ಲ ಅವರು, ಅಲ್ಲಿರುವ ಹಿಂದೂಗಳಿಗೆ CAA ಇಲ್ಲಿ ಭಾರತದಲ್ಲಿ ಪೌರತ್ವ ಕೊಡುವಂಥದ್ದು. ಯಾಕಂದ್ರೆ ಇವತ್ತು ನೋಡ್ರಿ, 26% ಪಾಕಿಸ್ತಾನದಾಗ ಹಿಂದೂಗಳಿದ್ರು ಸ್ವತಂತ್ರ ಭಾರತದ ಸಂದರ್ಭದಲ್ಲಿ. ಇವತ್ತು 2%. ದಿನಾಲು ಅತ್ಯಾಚಾರ, ದಿನಾಲು ಮತಾಂತರ. ಬಾಂಗ್ಲಾದಲ್ಲಿ 17% ಇದ್ರು, ಇವತ್ತು 3%ಗೆ ಬಂದಿದ್ದಾರೆ. ಆ ಹಿಂದೂಗಳ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ ಅಲ್ಲ.